ಮಾತಾಡಿದ್ರೆ ಗುಡುಗು ಮಿಂಚು, ಅದೇನು ಹಾರಾಟ, ಅದೇನು ಅಬ್ಬರ. ಹೋದಲ್ಲಿ ಬಂದಲ್ಲಿ ಯಡಿಯೂರಪ್ಪ ಹಾಗೂ ಅವರ ಮಕ್ಕಳ ವಿರುದ್ಧ ಆಕ್ರೋಶ. ಯಡಿಯೂರಪ್ಪ ಲಿಂಗಾಯತನೇ ಅಲ್ಲ ಅನ್ನೋ ಹೇಳಿಕೆ, ವಿಜೇಂದ್ರ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಎಂಬ ಮಾತು, ಅಪ್ಪ ಮಕ್ಕಳೇ ದೊಡ್ಡ ಭ್ರಷ್ಟರು ಅನ್ನೋ ಬಹಿರಂಗ ಹೇಳಿಕೆ, ಹೀಗೆಲ್ಲ ಮಾತನಾಡಿದ್ದು ಬಿಜೆಪಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಈಗ ಈ ಮಾತುಗಳೇ ಯತ್ನಾಳ್ಗೆ ದೊಡ್ಡ ಕಂಟಕವಾಗಿದೆ. ಕರ್ನಾಟಕ ಬಿಜೆಪಿಯಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ವಿಜೇಂದ್ರ ಹಾಗೂ ಯಡಿಯೂರಪ್ಪ ವಿರುದ್ಧ ಬಹಿರಂಗವಾಗಿ ಹೇಳಿಕೆ ನೀಡ್ತಾ ಇದ್ದ ಯತ್ನಾಳ್ಗೆ ಹೈಕಮಾಂಡ್ ಶಾಕ್ ಕೊಟ್ಟಿದೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ. ಈ ಮೂಲಕ ರಾಜ್ಯ ಬಿಜೆಪಿಯಲ್ಲಿನ ಬಣಬಡಿದಾಟಕ್ಕೆ ಕೊನೆಗೂ ಹೈಕಮಾಂಡ್ ಬ್ರೇಕ್ ಹಾಕಿದೆ. ನಾನು ಏನ್ ಬೇಕಾದ್ರೂ ಮಾತನಾಡ್ತೀನಿ, ಅಧ್ಯಕ್ಷರು ಅಂದ್ರೆ ನನಗೆ don't care, Vijayendra ನನ್ ಮುಂದೆ ಬಚ್ಚ, ಯಡಿಯೂರಪ್ಪ ದೊಡ್ಡ ಭ್ರಷ್ಟ, ಹೀಗೆ ಮಾತನಾಡ್ತಾ ಇದ್ದ ಬಿಜೆಪಿಯ ಫೈರ್ ಬ್ರ್ಯಾಂಡ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ನ ಬಿಜೆಪಿ ಆಚೆ ಹಾಕಿದೆ. ದೆಹಲಿ ನಾಯಕರು ಎಲ್ಲವನ್ನ ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ ಅಂತ ಯತ್ನಾಳ್ ಪದೇ ಪದೇ ಹೇಳ್ತಾ ಇದ್ದ ಮಾತು ನಿಜವಾಗಿದೆ. ಪಕ್ಷ ವಿರೋಧಿಗಳನ್ನ ಭಾರತೀಯ ಜನತಾ ಪಾರ್ಟಿ ಎಂದಿಗೂ ಸಹಿಸಲ್ಲ ಅಂತ ಯತ್ನಾಳ್ ಆಡಿದ ಮಾತುಗಳು ನಿಜವಾಗಿದೆ. ಬಿಜೆಪಿ ರಾಜ್ಯ ಅಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಹಿರಿಯ ನಾಯಕ ಬಿಎಸ್ ಯಡಿಯೂರಪ್ಪ ವಿರುದ್ಧ ಬಹಿರಂಗವಾಗಿ ಆರೋಪಗಳನ್ನ ಮಾಡಿಕೊಂಡು ಬರ್ತಾ ಇದ್ರು. ಅಲ್ಲದೆ ತಮ್ಮದೇ ಒಂದು ತಂಡ ಕಟ್ಕೊಂಡು ಪ್ರತ್ಯೇಕ ಸಭೆಯನ್ನ ಮಾಡ್ತಾ ಇದ್ರು. ಈ ಸಂಬಂಧ ಕೇಂದ್ರೀಯ ಶಿಸ್ತು ಸಮಿತಿ ಶೋಕಾಸ್ ನೋಟಿಸ್ ಅನ್ನ ನೀಡಿತ್ತು. ಆದ್ರೂ ಯತ್ನಾಳ್ ಸೈಲೆಂಟ್ ಆಗಿ ಇರದೆ ತಮ್ಮ ಅಬ್ಬರವನ್ನ ಮುಂದುವರಿಸಿದ್ರು. ಹೀಗಾಗಿ ಇತ್ತೀಚೆಗಷ್ಟೇ ಮತ್ತೊಂದು ಶೋಕಾಸ್ ನೋಟಿಸ್ ಅನ್ನ ಕೊಡಲಾಗಿತ್ತು. ಆದ್ರೂ ಸಹ ಅವರು ತಮ್ಮ ಮಾತಿನ ಸಮರವನ್ನ ಮುಂದುವರಿಸಿದ್ರು. ಹೀಗಾಗಿ ಅಂತಿಮವಾಗಿ ಬಿಜೆಪಿ ಕೇಂದ್ರೀಯ ಶಿಸ್ತು ಸಮಿತಿ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟಿಸಿದೆ. ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ ಸದಸ್ಯ ಕಾರ್ಯದರ್ಶಿ ಓಂ ಪಟಾಕ್ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನೇ ಉಚ್ಚಾಟಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ಯತ್ನಾಳ್ ಉಚ್ಚಾಟನೆ ಆದೇಶದಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಫೆಬ್ರವರಿ 10, 2025ರಂದು ಹೊರಡಿಸಲಾದ ಶೋಕಾಸ್ ನೋಟಿಸ್ಗೆ ನಿಮ್ಮ ಪ್ರತಿಕ್ರಿಯೆಯನ್ನ ಪಕ್ಷದ ಕೇಂದ್ರ ಶಿಸ್ತು ಸಮಿತಿಯು ಪರಿಗಣಿಸಿದೆ. ಈ ಹಿಂದಿನ ಶೋಕಾಸ್ ನೋಟಿಸ್ಗಳಿಗೆ ಪ್ರತಿಕ್ರಿಯೆಯಾಗಿ ಉತ್ತಮ ನಡವಳಿಕೆ ಮತ್ತು ನಡವಳಿಕೆಯ ಭರವಸೆಗಳನ್ನ ನೀವು ನೀಡಿದ್ದೀರಿ. ಆದರೂ ನೀವು ಪಕ್ಷದ ಶಿಸ್ತನ್ನ ಪದೇ ಪದೇ ಉಲ್ಲಂಘಿಸ್ತಾ ಇರೋದು ಗಂಭೀರವಾಗಿ ಪರಿಗಣಿಸಲಾಗಿದೆ. ಆದ್ದರಿಂದ ನಿಮ್ಮನ್ನ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ತಕ್ಷಣದಿಂದ ಜಾರಿಗೆ ಬರುವಂತೆ 6 ವರ್ಷಗಳ ಅವಧಿಗೆ ಉಚ್ಚಾಟಿಸೋಕೆ ನಿರ್ಧರಿಸಲಾಗಿದೆ. ಜೊತೆಗೆ ನೀವು ಇಲ್ಲಿವರೆಗೆ ಹೊಂದಿದ್ದ ಯಾವುದೇ ಪಕ್ಷದ ಹುದ್ದೆಯಿಂದ ನಿಮ್ಮನ್ನ ತೆಗೆದುಹಾಕಲಾಗಿದೆ ಅಂತ ಅಧಿಕೃತ ಆದೇಶವನ್ನು ಹೊರಡಿಸಲಾಗಿದೆ. ಯತ್ನಾಳ್ ಉಚ್ಚಾಟನೆ ಯಾಕೆ ಅನ್ನೋದನ್ನ ನೋಡೋದಾದ್ರೆ, ರಾಜ್ಯಕ್ಕೆ ಬಂದಿದ್ದ ಉಸ್ತುವಾರಿಗಳನ್ನೇ ಭ್ರಷ್ಟರು ಅಂದಿದ್ದ ಯತ್ನಾಳ್ ಉಸ್ತುವಾರಿ ಅರುಣ್ ಸಿಂಗ್ ಸೂಟ್ ಕೇಸ್ ಗಿರಾಕಿ ಅಂತ ಹೇಳಿದ್ರು. ರಾಧಾ ಮೋಹನ್ ದಾಸ್ ಕೂಡ ಭ್ರಷ್ಟ ನಾಯಕ ಅಂದಿದ್ರು. ಸಿಎಂ ಸ್ಥಾನ 2000 ಕೋಟಿಗೆ ಸೇಲಾಗಿದೆ ಅಂತ ಹೇಳಿದ್ರು. ಹೈಕಮಾಂಡ್ ಟಾಪ್ 5 ನಾಯಕರ ಮೇಲೂ ಸಿಟ್ಟಾಗಿದ್ರು. ವಿಜಯೇಂದ್ರ ಭ್ರಷ್ಟ ಅಡ್ಜಸ್ಟ್ಮೆಂಟ್ ನಾಯಕ ಅಂದಿದ್ರು. ಯಡಿಯೂರಪ್ಪ ಲಿಂಗಾಯತ ನಾಯಕನೇ ಅಲ್ಲ ಅಂದಿದ್ರು. ಕುಟುಂಬ ರಾಜಕೀಯ, ಭ್ರಷ್ಟರಿಗೆ ಮಣೆ ಅಂತ ನಿಂದಿಸಿದ್ರು. ಬಹಿರಂಗವಾಗಿ ಮಾತನಾಡಬೇಡಿ ಅಂದ್ರು ಸಭೆಗಳನ್ನ ನಡೆಸಿದ್ರು. ಪದೇ ಪದೇ ಪಕ್ಷದ ಶಿಸ್ತು ಉಲ್ಲಂಘಿಸಿ ಅಗೌರವ ತೋರಿದ್ದಕ್ಕಾಗಿ ಯತ್ನಾಳರನ್ನ ಆಚೆ ಹಾಕಲಾಗಿದೆ.
ಎಷ್ಟೇ ಪಕ್ಷ ನಿಷ್ಠೆ ಇದ್ರೂ ನಾಲ್ಕು ಗೋಡೆ ಮಧ್ಯೆ ಮಾತನಾಡಿ ಅಂತ ಹತ್ತಾರು ಸಲ ಹೇಳಿದ್ರು yatnal ಕೇಳಲಿಲ್ಲ. ಹಾಗಾಗಿ ಯತ್ನಾಳ್ರನ್ನ 6 ವರ್ಷ ಬಿಜೆಪಿಯಿಂದಲೇ ಉಚ್ಚಾಟಿಸಲಾಗಿದೆ. ತಮ್ಮನ್ನ ಉಚ್ಚಾಟಿಸುತ್ತಿದ್ದಂತೆ yatnal ಸಿಟ್ಟು ನೆತ್ತಿಗೇರಿದೆ. ಸತ್ಯವಂತರಿಗಿದು ಕಾಲವಲ್ಲ, ದುಷ್ಟ ಜನರಿಗೆ ಸುಭಿಕ್ಷ ಕಾಲ. ಉಪಕಾರ ಮಾಡಿದ್ರೆ ಅಪಕರಿಸುವ ಕಾಲ, ಸಕಲವು ತಿಳಿದವರಿಗೆ ದುರ್ಭಿಕ್ಷೆಯ ಕಾಲ, ಧರ್ಮ ಮಾಡೋಕೆ ನಿರ್ಮೂಲನವಾಗುವ ಕಾಲ, ಕರ್ಮಿ ಪಾತಕರಿಗೆ ಬಹು ಸೌಖ್ಯ ಕಾಲ. ಸತ್ಯವಂತರಿಗಿದು ಕಾಲವಲ್ಲ, ವಂಶ ಪಾರಂಪರ್ಯ ರಾಜಕೀಯ, ಭ್ರಷ್ಟಾಚಾರ, ಪಕ್ಷದೊಳಗಿನ ಸುಧಾರಣೆಗಳ ವಿರುದ್ಧ ಮಾತನಾಡಿದ್ದಕ್ಕಾಗಿ ಏಕವ್ಯಕ್ತಿ ದಬ್ಬಾಳಿಕೆಯನ್ನ ತೆಗೆದುಹಾಕಿ ಮತ್ತು ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿಪಡಿಸೋಕೆ ವಿನಂತಿಸಿದ್ದಕ್ಕಾಗಿ ಪಕ್ಷವು ನನ್ನನ್ನ 6 ವರ್ಷಗಳ ಕಾಲ ಪಕ್ಷದಿಂದ ಹೊರಹಾಕಿ ಪಕ್ಷವು ನನಗೆ ಬಹುಮಾನವನ್ನ ಕೊಟ್ಟಿದೆ. ಭ್ರಷ್ಟಾಚಾರ, ಕುಟುಂಬ ರಾಜಕೀಯ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಮತ್ತು ಹಿಂದುತ್ವದ ಪರವಾಗಿ ನನ್ನ ಹೋರಾಟವನ್ನ ನನ್ನನ್ನ ಅಮಾನತುಗೊಳಿಸುವ ನಿರ್ಧಾರವನ್ನ ತಡೆಯುವುದಿಲ್ಲ. ನಾನು ಅದೇ ಹುರುಪು ಮತ್ತು ದೃಢತೆಯಿಂದ ನನ್ನ ಜನರಿಗೆ ಸೇವೆಯನ್ನ ಸಲ್ಲಿಸೋದನ್ನ ಮುಂದುವರಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು ಅಂತ ಹೇಳಿ ಪೋಸ್ಟ್ ಮಾಡಿದ್ದಾರೆ. ಈ ಬಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಕೂಡ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸುದೀರ್ಘ ಕಾಲ ಸ್ಥಿತಿಗತಿಯನ್ನ ಅವಲೋಕಿಸಿ ಅನಿವಾರ್ಯವಾಗಿ ತೆಗೆದುಕೊಂಡ ಕ್ರಮ ಇದು. yatnal ಉಚ್ಚಾಟನೆ ಬೆಳವಣಿಗೆಯನ್ನ ದುರಾದೃಷ್ಟಕರವಂತ ದುಃಖಿಸ್ತೇನೆ. ವರಿಷ್ಠರು ತೆಗೆದುಕೊಂಡಿರುವ ಶಿಸ್ತು ಕ್ರಮವನ್ನ ನಾನು ಸಂಭ್ರಮಿಸಲಾರೆ. ಎಲ್ಲರೂ ಸೇರಿ ರಚನಾತ್ಮಕ ಸಲಹೆಗಳನ್ನ ಸ್ವೀಕರಿಸಿ ಪಕ್ಷವನ್ನ ಮುನ್ನಡೆಸೋಣ, ನರೇಂದ್ರ ಮೋದಿ ಅವರಿಗೆ ಹೆಗಲು ಕೊಡೋಣ ಅಂತ yatnal ಉಚ್ಚಾಟನೆ ಹಿಂದೆ ನನ್ನ ಪಾತ್ರ ಇಲ್ಲ ಅನ್ನೋ ವಿಚಾರವನ್ನ ಪರೋಕ್ಷವಾಗಿ ಪೋಸ್ಟ್ ಹಾಕಿದ್ದಾರೆ. ಪಕ್ಷದ ಶಿಸ್ತು ಉಲ್ಲಂಘಿಸಿದ್ದಕ್ಕೆ ಯತ್ನಾಳ್ರನ್ನ ಬಿಜೆಪಿ ಹೈಕಮಾಂಡ್ ಪಕ್ಷದಿಂದ 6 ವರ್ಷ ಹೊರಗೆ ಹಾಕಿದೆ. ಆದ್ರೆ yatnal ಜೊತೆ ಮಾಜಿ ಸಚಿವರಾದ ರೇಣುಕಾಚಾರ್ಯ, ಶಿವರಾಮ್ ಹೆಬ್ಬಾರ್, ಎಸ್ ಟಿ ಸೋಮಶೇಖರ್, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಹಾಗೂ ಶಾಸಕ ಬಿಪಿ ಹರೀಶ್ಗೆ ಶೋಕಾಸ್ ನೋಟಿಸ್ ಜಾರಿಯಾಗಿದೆ. ಆದ್ರೆ ನೋಟಿಸ್ ವಿರುದ್ಧ ಈ ಮೂವರು ನಾಯಕರು ರೊಚ್ಚಿಗೆದ್ದಿದ್ದಾರೆ.
ನಮ್ಮ ರಾಷ್ಟ್ರೀಯ ನಾಯಕರು ನನಗೆ ಶಿಸ್ತು ಪಾಲನಾ ಸಮಿತಿ ಅಧ್ಯಕ್ಷರು ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಸಮರ್ಪಕವಾಗಿ ಉತ್ತರವನ್ನ ಕೊಡುತ್ತೇನೆ. ನನ್ನಂತವರಿಗೆ ನೋಟಿಸ್ ಕೊಡ್ತಾರಲ್ಲ, ಯಾಕೆ 2000 ಈಗೇನು 19ರಿಂದ ಇಲ್ಲಿವರೆಗೂ ಟೀಕೆ ಮಾಡಿರಲ್ಲ, ಮೂರು ಬಾರಿ ನೋಟಿಸ್ ಕೊಟ್ಟರು, ಪಕ್ಷದಿಂದ ಉಚ್ಚಾಟನೆ ಮಾಡಲಿಲ್ಲ. ಅಂದು ಉಚ್ಚಾಟನೆ ಮಾಡಿದ್ರೆ ಬಿಜೆಪಿ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಪಕ್ಷಕ್ಕೆ ಡ್ಯಾಮೇಜ್ ಮಾಡಿದಂತ ಅವರಿಗೆ ನೋಟಿಸ್ ಕೊಡಲ್ಲ ಇವರು. ವಿರೋಧ ಪಕ್ಷ ನಾಯಕನಿಗೆ ಏಡ್ಸ್ ಇಂಜೆಕ್ಷನ್ ಚುಚ್ಚತಕ್ಕಂತದ್ದು ಯಾರು ಲೇಡಿ ಹೇಳಿದರೆ ಅದು ಕೊಡೋದಿಲ್ಲ. 28 ಕ್ಷೇತ್ರದಲ್ಲಿ 120 ಕೋಟಿ ಕೆಲಸ ಮಾಡದೆ ಬಿಲ್ ಮಾಡಿದ್ದಾರೆ ಅಂತೇಳಿ ಲೋಕಾಯುಕ್ತ ತನಿಖೆ ಆದೇಶ ಮಾಡಿದ್ದಾರೆ, ಅವರಿಗೆ ನೋಟಿಸ್ ಕೊಡೋದಿಲ್ಲ. ಒಕ್ಕಲಿಗ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕೂಗ್ತಾರೆ, ಅಂತದರಿಗೆ ಬಿಜೆಪಿ ನೋಟಿಸ್ ಕೊಡ್ತಾ ಇಲ್ಲ. ಅಂದ್ರೆ ಬಲಾಢ್ಯರಿಗೆ ಒಂದು, ಸಣ್ಣವರಿಗೆ ಒಂದು ತಾರತಮ್ಯವನ್ನ ಈ ಇದರಲ್ಲಿ ನೋಟಿಸ್ ಅಲ್ಲಿ ನೋಡ್ತಾ ಇದ್ದೇನೆ.
ನಮಗೆ ಉತ್ತರ ಕೊಡೋದಕ್ಕೆ ಯಾವ ಭಯ ಇಲ್ಲ.
ಕೇಳಿದಂಥ ಪ್ರಶ್ನೆಗಳೆಲ್ಲದಕ್ಕೂ ಸೂಕ್ತವಂತ ಉತ್ತರ ಕೊಡ್ತೀವಿ. ಆದರೆ ನನ್ನ ಕಣ್ಣಲ್ಲಿರ್ತಕ್ಕಂಥ ಜಿಜ್ಞಾಸೆ, ಯಾವೆಲ್ಲ ಭಾಳ ಮಾತನಾಡಿದೋ ಅವ್ರಿಗೆ ನೋಟಿಸೇ ಬಂದಿಲ್ಲ. ನಾವೇನೋ ಮಾತಾಡದೆ ಹೋದಂಥವ್ರಿಗೆ ನೋಟಿಸ್ ಆಗುತ್ತೆ. ಆಗಲಿ, ನಾನು ಅವತ್ತಿಂದು ಹೇಳಿದ್ದೇನೆ, ಇವತ್ತು ಹೇಳ್ತೀನಿ, ಯಾವುದನ್ನ ಯಾವ ಪಕ್ಷದ ಫ್ಲೋನಲ್ಲಿ ಹೇಳಬೇಕು ಆ ಪಕ್ಷದ ಫ್ಲೋನಲ್ಲಿ ಹೇಳಿದ್ದೀವಿ.
ಈ ಹಿಂದೆ yatnal 2009ರಲ್ಲಿ ಯಡಿಯೂರಪ್ಪ ಸಿಎಂ ಆಗಿದ್ದ ವೇಳೆ ಯಡಿಯೂರಪ್ಪ ಶೋಭಾ ಕರಂದ್ಲಾಜೆ, ಸದಾನಂದ ಗೌಡ ವಿರುದ್ಧ ಮಾತನಾಡಿ 6 ವರ್ಷ ಕಾಲ ಪಕ್ಷದಿಂದ ಅಮಾನತಾಗಿದ್ರು. ಜೆಡಿಎಸ್ ಪಕ್ಷ ಸೇರಿ 2013ರಲ್ಲಿ ವಿಜಯಪುರ ನಗರ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋಲು ಕಂಡಿದ್ರು. 2014ರಲ್ಲಿ ಅಮಾನತು ಶಿಕ್ಷೆ ರದ್ದು ಮಾಡಿ ಪರಿಷತ್ ಚುನಾವಣೆಗೆ ಪಕ್ಷದ ಟಿಕೆಟ್ ಸಿಗದ ಕಾರಣ 2016ರಲ್ಲಿ ಬಂಡಾಯ ಬಿಜೆಪಿ ಅಭ್ಯರ್ಥಿಯಾಗಿ yatnal ಕಣಕ್ಕಿಳಿದಿದ್ರು. ಇದೇ ಕಾರಣಕ್ಕೆ 2016ರಲ್ಲಿ 6 ವರ್ಷಗಳ ಕಾಲ ಎರಡನೇ ಬಾರಿ ಉಚ್ಚಾಟನೆಯಾಗಿದ್ರು. 2018ರಲ್ಲಿ ಬಿಜೆಪಿ ವರಿಷ್ಠರು ಹಾಗೂ ಯಡಿಯೂರಪ್ಪ ಅಮಾನತು ಶಿಕ್ಷೆ ರದ್ದು ಮಾಡಿ ಯತ್ನಾಳ್ರನ್ನ ವಾಪಸ್ ಬಿಜೆಪಿಗೆ ಕರೆತಂದಿದ್ರು. 2018ರಲ್ಲಿ ನಗರ ಕ್ಷೇತ್ರ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಜಯಗಳಿಸಿದ್ದ yatnal 2020ರಲ್ಲಿ ಸಂಪುಟ ವಿಸ್ತರಣೆ ವೇಳೆ ಸಿಡಿ ತೋರಿಸಿ ಯಡಿಯೂರಪ್ಪ ಸಂಪುಟದಲ್ಲಿ ಕೆಲವರು ಮಂತ್ರಿಗಳಾಗಿದ್ದಾರೆ ಅಂತ ಆರೋಪಿಸಿದ್ರು. ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ್ಮೇಲಂತೂ yatnal ಬೇಕಾಬಿಟ್ಟಿ ಮಾತನಾಡ್ತಾ ಇದ್ರು. ಈಗ ಹೈಕಮಾಂಡ್ ಯತ್ನಾಳ್ರನ್ನೇ 6 ವರ್ಷ ಪಕ್ಷದಿಂದ ಹೊರದಬ್ಬಿ ಎಲ್ರಿಗೂ ಎಚ್ಚರಿಕೆಯನ್ನ ಕೊಟ್ಟಿದೆ. ಯತ್ನಾಳ್ರನ್ನ ಹೊರಹಾಕಿದ್ದು ವಿಜಯೇಂದ್ರಗೆ ಸಿಕ್ಕ ಬಹುದೊಡ್ಡ ಜಯದಂತಾಗಿದೆ. ಇನ್ಮುಂದೆ ತಾವು ನಡೆದಿದ್ದೇ ದಾರಿ ಅನ್ನೋ ಹಾಗಾಗಿದೆ. ಆದ್ರೆ ಹಿಂದುತ್ವದ ಬಗ್ಗೆ ಮಾತನಾಡ್ತಾ ಇದ್ದ yatnal ಹೊರಹಾಕಿರೋದು ಬಿಜೆಪಿಗೆ ದೊಡ್ಡ ನಷ್ಟ. ಹಿಂದುತ್ವದ ಆಧಾರದ ಮೇಲೆ ಬಿಜೆಪಿಗೆ ದೊಡ್ಡ ವೋಟ್ ಬ್ಯಾಂಕ್ ಇತ್ತು. ಇದೇ ವೋಟ್ ಬ್ಯಾಂಕ್ ಯತ್ನಾಳ್ರನ್ನ ಹಿಂಬಾಲಿಸ್ತಿತ್ತು. ಆದ್ರೆ ಬಿಜೆಪಿ ಈಗ ಯತ್ನಾಳ್ರನ್ನ ಹೊರಹಾಕಿ ಹಿಂದುತ್ವದ ಮತಗಳನ್ನ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಹೀಗಾಗಿ ಮುಂದೆ ಕೂಡ ಬಿಜೆಪಿ ಅಧಿಕಾರಕ್ಕೆ ಬರೋದು ಡೌಟ್ ಆಗಿದೆ. ಮತ್ತೊಂದು, ಪಕ್ಷದಿಂದ ಹೊರಹಾಕಲಾದ yatnal ಈಗ ಏಕಾಂಗಿಯಾಗಿದ್ದಾರೆ. ಹೀಗಾಗಿ ಈಗಲೇ ಉಚ್ಚಾಟನೆಯಾಗಿರೋ ಈಶ್ವರಪ್ಪ ಜೊತೆ ಸೇರಿ ಹೊಸ ಪಕ್ಷ ಕಟ್ಟುವ ಸಾಧ್ಯತೆ ಇದೆ. ಇಬ್ಬರಿಗೂ ಹಿಂದುತ್ವ ಹಾಗೂ RSS ಹಿನ್ನೆಲೆ ಇರೋದ್ರಿಂದ ಹಿಂದೂ ಹೆಸರಿನಲ್ಲೇ ಇಬ್ಬರು ಪಕ್ಷ ಕಟ್ಟಬಹುದು. ಈ ಮೂಲಕ ಬಿಜೆಪಿಗೆ ದೊಡ್ಡ ಹೊಡೆತ ಕೊಡಬಹುದು. ಒಟ್ನಲ್ಲಿ yatnal ಹೊರ ಹೋಗಿದ್ದು ವಿಜಯೇಂದ್ರ ರಾಜಕೀಯ ಹಾದಿ ಸುಗಮವಾಗಿದೆ.